ಈಗ ನಾವು ವಿಜಯನಗರ ಫೋರ್ ಸ್ಟೇಜಲ್ಲಿ ಇರೋದ್ರಿಂದ ಅವರು ವಿಜಯನಗರ ಫೋರ್ ಸ್ಟೇಜಲ್ಲಿ ಇದ್ದಾರೆ. ಯಾವುದೇ ಒಂದು ಸಣ್ಣ ಸಮಸ್ಯೆ ಬಂದರೂ ಕೂಡ, ಈಗ ಯಾವುದೋ ಒಂದು ನೀರಿನ ಸಮಸ್ಯೆ ಬಂದರೆ ಸರ್ ಈಗಾಗಿದೆ ಅಂತ ಫೋನ್ ಮಾಡಿದ್ರೆ ಇರಿ ಅಂದ್ಬಿಟ್ಟು ಮನೆ ಹತ್ರ ಅವರೇ ಬರ್ತಾರೆ. ನಾವು ಅವ್ರ ಮನೆ ಹತ್ರ ಹೋಗುವಾಗಿಲ್ಲ, ಅವರೇ ನಮ್ಮ ಮನೆ ಹತ್ರ ಬರ್ತಾರೆ. ಆ ರೀತಿಯಾಗಿ ಎಲ್ಲ ಸಮಾಜ ಸೇವೆಯನ್ನು ಮಾಡಿಕೊಂಡು ಚೆನ್ನಾಗಿ ಎಲ್ಲ ಜನಸಂಪರ್ಕನ ಬಳಸ್ಕೊಂಡು ಎಲ್ಲ ಜನರ ಹತ್ರ ಒಳ್ಳೆಯವರು ಅಂತ ಒಂದು ಬಿರುದನ್ನು ಪಡ್ಕೊಂಡಿದ್ದಾರೆ.
ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ.
ಮೊದಲು ಒಬ್ರು ತಾಯಿ ಕಳ್ಕೊಂಡು ಇಷ್ಟೆಲ್ಲರ ತಾಯಿಂದ್ರ ಜೊತೆ ಬರ್ಡೇ ಆಚರಿಸ್ಕೊತಾ ಇದೀನಿ ಅಂತ ಅನ್ಕೊಂಡಿದ್ದೀನಿ ಸರ್. ಇವ್ರು ಯಾರು ಅಲ್ಲ, ಬೇರೆ ಏನು ಇಲ್ಲದೆ ಇರೋರಲ್ಲ ಸರ್. ನಮ್ಮ ಫೋರ್ತ್ ಸ್ಟೇಜಲ್ಲಿ ಇವರೆಲ್ಲ ನಮ್ಮ ತಾಯಿಂದ್ರೆ ಸರ್. ಆ ರೀತಿ ಇಲ್ಲೇ ಮಾಡಬೇಕು ಅಂತ ಬರ್ಡೇ ಆಚರಿಸಿ ನಮ್ಮೆಲ್ಲ ಯುವಕರನ್ನು ಒಂದೇ ದಾರಿಲಿ ತಗೊಂಡು ಹೋಗ್ಬೇಕು ಸರ್. ಏನು ಯಾರಾದರೂ ಒಂದು 150 ವರ್ಷ ಬದುಕ್ತಾರೆ ಸರ್. ನಾವು ಬದುಕಿ ದಿನ ಒಳ್ಳೆ ಮಾತ್ರ ಉಳಿಯೋದು ಸರ್. ನಾವು ಎಷ್ಟು ದಿನ ಬದುಕಿರ್ತೀವಿ ಅಷ್ಟು ದಿನ ಒಳ್ಳೆ ಕೆಲಸಗಳನ್ನ ಮಾಡಬೇಕು. ನಮ್ಮ ಕೈಯಲ್ಲಿ ಆದಷ್ಟು ಒಳ್ಳೇದನ್ನ ಮಾಡ್ಬೇಕು ಸರ್. ನೀವೇ ನೋಡಿದ್ದೀರಾ, ಯಾರ್ಯಾರೋ ಏನೇನೋ ಮಾಡಿರ್ತಾರೆ, ಏನೋ ಆಗಿರುತ್ತೆ. ಅವೆಲ್ಲಾದ್ರೂ ಮಧ್ಯ ನೋಡಿ ಒಂದು ಎಲ್ಲ ಒಂದು ಚೌಟ್ರಿಲಿ ಆಡಂಬರವಾಗಿ ಮದುವೆ ಆದ್ರೆ ಅಲ್ಲಿ ಎಷ್ಟು ವೇಸ್ಟ್ ಆಗುತ್ತೆ. ಇವ್ರು ಊಟನೇ ಇರದೆ ಇರ್ತಾರೆ ಸರ್.
ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ.
ನಿಮ್ಮ ತಂದೆ ತಾಯಿಂದಿರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಹಾಗೆ ನಿಮ್ಮನ್ನು ಇಷ್ಟಪಡೋರನ್ನ ಚೆನ್ನಾಗಿ ನೋಡ್ಕೊಳ್ತಾ ನೀವು ಕಂಡ ಕನಸುಗಳನ್ನ ಹಿಂದೆ ಹೋಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಸಿದ್ಧಾಂತಬದ್ಧ ರಾಜಕಾರಣಿಗಳು ಸಿಗೋದು ಭಾಳ ಅಪರೂಪ. ಇವತ್ತಿನ ಪೀಳಿಗೆಗೆ ಸಿದ್ಧಾಂತ ಇಟ್ಕೊಂಡು ಮತ್ತು ಎಥಿಕ್ಸ್ ಇಟ್ಕೊಂಡು ಮಾಡುವಂಥದ್ದು ಭಾಳ ಅಪರೂಪ. ಅಂಥದ್ರಲ್ಲಿ ಅವರು ಯಾವುದೇ ಸಮಾಜ ಸೇವೆ ಕಾರ್ಯಗಳಾಗಿರ್ಬೋದು ಮತ್ತು ವಾರ್ಡಿನ ಸಮಸ್ಯೆಗಳಾಗಿರ್ಬೋದು, ಒಂದು ಫೋನ್ ಕಾಲ್ಗೆ ರಿಸೀವ್ ಮಾಡ್ತಾರೆ, ಅವರೇ ಜಾಗಕ್ಕೆ ಬಂದು ನಿಂತ್ಕೋತಾರೆ, ರಿಸಾಲ್ವ್ ಮಾಡ್ತಾರೆ. ಮತ್ತು ಅದು ವಾರ್ಡ್ ಸಮಸ್ಯೆ ಅಲ್ಲದೆ ವೈಯಕ್ತಿಕ ಸಮಸ್ಯೆಗಳಾಗಿದ್ರು ಕೂಡ ಭಾಳ ಉತ್ತೇಜಕವಾಗಿ ಅವ್ರು ನಿಂತ್ಕೊಂಡು ಅವ್ರಿಗೆ ಧನ ಸಹಾಯ ಆಗಿರಲಿ, ಕೈಲಿಂದ ಮಾಡ್ಕೊಡೋಂಥದ್ದು, ಇಲ್ಲ MLA ಕಡೆಯಿಂದ ಮಾಡಿಸ್ಕೊಡೋಂಥದ್ದು, ಪ್ರತಿಯೊಂದು ಒಂದು ಒಳ್ಳೆ ಮಾನವೀಯ ಮೌಲ್ಯಗಳಿರುವಂಥ ಒಬ್ಬ ಒಳ್ಳೆ ಮನುಷ್ಯ.
ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ.
ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು, ಈ ಥರ ಕಾರ್ಯಕ್ರಮಗಳು ನಾವು ಫಸ್ಟು ಎಲ್ಲರೂ ನೀವು ಹೇಳ್ದಂಗೆ ಆಗಲೇ ಮೋಜು ಮಸ್ತಿಗೆ ಎಲ್ಲರೂ ಸಾಯಂಕಾಲ ಆಯಿತು ಅಂದ್ರೆ ರೆಸಾರ್ಟು ಪಾರ್ಟಿ ಇದ್ದಿದ್ದೆಯಾ. ಈ ಥರ ಸಂತೋಷಗಳು ಸಿಗಲ್ಲ. ಈ ಥರ ಸನ್ನಿವೇಶನ ನಮ್ಗೆ ಕರೆಸಿದ್ದಕ್ಕೂ ನಾವು ಇವತ್ತು ನೋಡಿದ್ದಕ್ಕೂ ನಮ್ಮ ಮುಂದಿನ ಬರ್ತಡೇಗಳು ನಮ್ಮದಾಗಲಿ ನಮ್ಮ ಮನೆಯವ್ರದ್ದಾಗಲಿ ಮಾಡೋಕ್ಕೆ ನಮಗೆ ಅದೊಂದು ಪ್ರೇರಣೆ ಇರುತ್ತೆ.
ಎಲ್ಲ ವೈಭವಯುತವಾಗಿ ಯಾವ್ಯಾವುದೋ ರೀತಿಯಲ್ಲಿ ಅದು ಒಂದು ಸೊಸೈಟಿಗೆ ಮಾದರಿ ಆಗದೇ ಇರೋ ರೀತಿಯಾಗಿ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇರ್ತಕ್ಕಂಥದ್ದೇ ಜಾಸ್ತಿ ಇವತ್ತು. ಆದರೆ ಮಂಜೂರವರ ಸ್ನೇಹಿತರುಗಳು ಕೂಡ ಹಾಗೆ ಎಲ್ಲ ನಮ್ಮ ಹುಡುಗರು ಕೂಡ ಅಣ್ಣನ ಬರ್ತಡೇನ ಭಾಳ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಬೇರೆ ರೀತಿಯೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು ಕೂಡ ಮಂಜೂರವರು ಯಾವುದೇ ಕಾರಣಕ್ಕೂ ನಮಗೆ ಆ ರೀತಿ ಬರ್ತಡೇ ಆಚರಣೆ ಬೇಡ, ನಾವು ಒಂದು ಅರ್ಥಪೂರ್ಣವಾಗಿ ನಮ್ಮ ಬರ್ತಡೇನ ಆಚರಿಸ್ಕೋಬೇಕು ಅಂತ ಈ ಸೇವಾಯನ ಟ್ರಸ್ಟ್ನ ಸೆಲೆಕ್ಟ್ ಮಾಡಿಕೊಂಡು
ಅದೇ ಕಾರಣಕ್ಕೆ ಇಷ್ಟು ಜನ ಇವತ್ತು ಸರಳವಾಗಿ ಮಾಡಿಕೊಂಡ್ರು ಅವ್ರ ಕೆಲಸ ಕಾರ್ಯಗಳನ್ನ ಬಿಟ್ಟು ಅವ್ರ ಜೊತೆ ಬಂದು ನಿಂತ್ಕೋತಾರೆ ಅಂದರೆ ವ್ಯಕ್ತಿ ಮಾಡುವಂಥ ಸಂಪಾದನೆ ಅದು. ಇನ್ನೂವರೆಗೆ ತಾಯಿ ಚಾಮುಂಡೇಶ್ವರಿ ಉನ್ನತವಾದಂಥ ಅಧಿಕಾರ ಸ್ಥಾನವನ್ನು ಕೊಡಲಿ. ಇದೇ ಥರ ಇನ್ನೂ ಇವತ್ತು ಏನಾಗಿದೆ, ಇನ್ನು ಹೋಗ್ತಾ ವರ್ಷ ವರ್ಷ ಹೋಗ್ತಾ 100 200 1,000 ಜನಕ್ಕೆ ಒಂದು ಅನುದಾನಗಳಾಗಿರಲಿ, ಕೈಲಾದ ಸಹಾಯಗಳು ಮಾಡ್ಕೊಂಡು ಹೋಗ್ತಿರಲಿ ಅಂತ ನಾವೆಲ್ಲ ಸ್ನೇಹ ಬಳಗದಿಂದ ಒಂದು ಅವ್ರಿಗೆ ವಿಶ್ವಾಸನ ತೋರಿಸ್ತೀವಿ ನಾವು.
ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ.
ಮೊದಲು ಒಬ್ಬರು ತಾಯಿನ ಕಳ್ಕೊಂಡು ಇಷ್ಟೆಲ್ಲರ ತಾಯಿಂದ್ರ ಜೊತೆ ಬರ್ಡೇ ಆಚರಿಸ್ಕೊತಾ ಇದೀನಿ ಅಂತ ಅಂದ್ಕೊಂಡಿದ್ದೀನಿ ಸರ್. ಇವ್ರು ಯಾರೂ ಅಲ್ಲ, ಬೇರೆ ಏನೂ ಇಲ್ಲದೆ ಇರೋರಲ್ಲ ಸರ್. ನಮ್ಮ ಫೋರ್ತ್ ಸ್ಟೇಜಲ್ಲಿ ಇವರೆಲ್ಲ ನನ್ನ ತಾಯಿಂದಿರೇ ಸರ್. ಆ ರೀತಿ ಇಲ್ಲೇ ಮಾಡಬೇಕು ಅಂತ ಬರ್ಡೇ ಆಚರಿಸ್ಕೊಂತೀನಿ.
ನಿಮ್ಮ ಹುಡುಗರೆಲ್ಲ ಹೇಳ್ತಾರೆ, ಮಾತಾಡ್ತಿದ್ದೀನಿ ಫ್ರೆಂಡ್ಸ್ ಎಲ್ಲ, ಗೆಳೆಯರು, ಆತ್ಮೀಯರು, ಬದುಕಬೇಕಾದ್ರೆ ಸಾಕಷ್ಟು ರೂಟ್ಗಳಿವೆ, ಆದರೆ ಒಳ್ಳೆ ರೀತಿ ಬದುಕೋದಕ್ಕೆ ದಾರಿ ಇರುವುದು ಸತ್ಯ.
ಸರ್, ನಾನು ಯುವಕನಾಗ ಒಂದು ಮಾತು ಹೇಳ್ತೀನಿ, ಎಲ್ಲ ಯುವಕರಿಗೂ ಆಸೆ ಬಂದೇ ಬರುತ್ತೆ, ಅದು ಕಾಲ ಬರ್ಬೇಕು ಸರ್. ಸಮಯ ಅವ್ರಿಗೆ ಬುದ್ಧಿ ಕಲಿಸುತ್ತೆ. ಎಲ್ಲ ಯುವಕರು ಮಿತ್ರರಲ್ಲಿ ಸಣ್ಣ ಪುಟ್ಟ ತುಂಡಾಟ ಬುದ್ಧಿ ಇದ್ದೇ ಇರುತ್ತೆ. ಅದೇ ಸಮಯ ಬಂದಾಗ ಅವರೇ ಒಳ್ಳೇದಾಗ್ತಾರೆ ಸರ್, ಅವರೇ ಸಮಾಜಕ್ಕೆ ಒಳ್ಳೇದು ಮಾಡೋ ರೀತಿ ಬರ್ತಾರೆ ಸರ್. ಮುಂದೆ ಬದಲಾಗುತ್ತೆ ಸರ್, ಎಲ್ಲದಕ್ಕೂ ಒಂದು ಒಳ್ಳೆ ದಿನ ಬಂದೇ ಬರುತ್ತೆ. ಎಲ್ಲರಿಗೂ ಅನುಭವ ಆಗಲೇಬೇಕು. ಈಗಲೇ ಈಗಿನ ಯುವಕರುಗಳು ಚೇಂಜ್ ಆಗ್ತಾ ಇದ್ದಾರೆ. ಇನ್ನೂ ನಾನು ನಮ್ಮ ಹಿರಿಯರು ಹಾಗೂ ನೀನು ಹಲವಾರು ಎಲ್ಲ ಸ್ನೇಹಿತರು ಇದೇ ರೀತಿ ಆಚರಿಸ್ತಾ ಅವ್ರ ಮೈಂಡನ್ನು ಡೈವರ್ಟ್ ಮಾಡ್ತಾ ಬಂದರೆ ಅವರು ಕೂಡ ಬದಲಾಗ್ತಾರೆ ಸರ್.
ಅಂದರೆ ಒಂದು ಹೆಜ್ಜೆ ಇಟ್ಟಿದ್ದೀರಿ ನೀವು ಬದಲಾಗಬೇಕು ಅಂತ.
ಹೌದು ಸರ್, ಬದಲಾಗಿದೆ. ನಮ್ಮೆಲ್ಲ ಯುವಕರು ಒಂದೇ ದಾರಿಲಿ ತಗೊಂಡೋಗ್ಬೇಕು ಸರ್. ಏನು ಯಾರಾದರೂ ಒಂದು 150 ವರ್ಷ ಬದುಕ್ತಾರೆ ಸರ್?
ಏನಿಲ್ಲ.
ನಾವು ಬದುಕಿದ ದಿನ ಒಳ್ಳೆ ಹೆಸರು ಮಾತ್ರ ಉಳಿಯೋದು ಸರ್. ನಾವು ಎಷ್ಟು ದಿನ ಬದುಕಿರ್ತೀವಿ ಅಷ್ಟು ದಿನ ಒಳ್ಳೆ ಕೆಲಸಗಳನ್ನು ಮಾಡಬೇಕು. ನಮ್ಮ ಕೈಯಲ್ಲಿ ಆದಷ್ಟು ಒಳ್ಳೇದನ್ನು ಮಾಡ್ಬೇಕು ಸರ್. ನೀವೇ ನೋಡಿದ್ದೀರಾ, ಯಾರ್ಯಾರೋ ಏನೇನೋ ಮಾಡಿರ್ತಾರೆ, ಏನೋ ಆಗಿರುತ್ತೆ. ಅವೆಲ್ಲದ್ರ ಮಧ್ಯ ನೋಡಿ, ಒಂದು ಎಲ್ಲ ಒಂದು ಚೌಟ್ರಿಲಿ ಆಡಂಬರವಾಗಿ ಮದುವೆ ಆದರೆ ಅಲ್ಲಿ ಎಷ್ಟು ವೇಸ್ಟ್ ಆಗುತ್ತೆ. ಇವರು ಊಟನೇ ಇರದೆ ಇರ್ತಾರೆ ಸರ್. ಏನು ದಿನ ನಾನೇ ಅಂತ ಹೇಳ್ತಾ ಇಲ್ಲ, ನಾನು ಕೂಡ ಬಂದು ಮೂರೊತ್ತು ಇವ್ರಿಗೆ ಊಟ ಹಾಕೋದಕ್ಕಾಗಲ್ಲ. ಆದರೂ ಅವ್ರ ಸಂಸ್ಥೆಯವ್ರಿಗೆ ನಾವು ಧನ್ಯವಾದ ಹೇಳ್ತೀನಿ ಸರ್. ಈ ಥರ ಎಲ್ಲ ಕರ್ಕೊಂಬಂದು ಒಂದು ಸಂಸ್ಥೆ ಮಾಡಿ ಅವರನ್ನು ಜೋಪಾನ ಮಾಡೋದು ತುಂಬ ದೊಡ್ಡ ವಿಷಯನೇ. ಅದರಿಂದ ಈ ಪ್ರಭಾವತಿ ಮೇಡಮ್ಗೂ ಕೂಡ ಧನ್ಯವಾದ ಹೇಳ್ತೀನಿ ಸರ್. ಸರ್, ನನಗೆ ಈ ಬಾಲ್ಯದಲ್ಲೇ ಒಂದು ಆಸೆ ಸರ್, ಬಾಲ್ಯದಿಂದನೇ ಒಂದು ನಮ್ಮ ಒಂದು ಆಸೆ ಇತ್ತು. ಏನಂದರೆ ಯಾರಾದರೂ ದೊಡ್ಡ ರಾಜಕಾರಣಿಗಳ ಜೊತೆ ಸೇರಬೇಕು, ಬೆರಿಬೇಕು ಅಂತ. ಅದೇ ರೀತಿ ದೇವರು ಗಾಡ್ ಫಾದರ್ ಆದಂಥ ನನ್ನ ಹಿರಿಯ ಮಾರ್ಗದರ್ಶಕರಾದಂಥ ಜಿ.ಟಿ. ದೇವೇಗೌಡರು, ಹರೀಶ್ ಗೌಡರು ಅವ್ರ ಕುಟುಂಬಕ್ಕೆ ನನ್ನನ್ನು ಪರಿಚಯಿಸಿದ್ರು. ಅವ್ರ ಕುಟುಂಬದ ಹೆಸರಲ್ಲಿ ಅವ್ರಿಗೆ ಯಾವುದೇ ಕುಂದುಕೊರತೆಗಳು ಬಂದರೆ ಅದನ್ನು ನಾನು ಅವ್ರ ಮೂಲಕ ತಿಳಿಸಿ ಅದನ್ನು ಮಾಡಿಸೋದ್ರ ಮೂಲಕ ಇದೇ ಥರ ಹಂತ ಹಂತವಾಗಿ ಬರ್ತಾಯಿದ್ದೀನಿ ಸರ್. ಟಿಕೆಟು ಅದು ಮುಂದಿನ ವಿಷಯ ಸರ್. ಮೊದಲು ಜನಕ್ಕೆ ನಮ್ಮ ಕೈಯೆಲ್ಲ ಸಹಾಯ ಮಾಡೋಣ, ಅವಾಗ ಜನನೇ ಗುರುತಿಸ್ತಾರೆ ಸರ್. ನಿಮ್ಮ ತಂದೆ ತಾಯಂದಿರನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಹಾಗೆ ನಿಮ್ಮನ್ನು ಇಷ್ಟಪಡೋರನ್ನ ಚೆನ್ನಾಗಿ ನೋಡ್ಕೊಳ್ತಾ ನೀವು ಕಂಡ ಕನಸುಗಳನ್ನ ಹಿಂದೆ ಹೋಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತಿನ ಯುವ ಪೀಳಿಗೆಯಲ್ಲಿ ನಿಮಗೆ ನೋಡೋ ಸಿಗೋದು ನಿಮ್ಮ ಬಾಯಲ್ಲೇ ಬಂತು, ವೈಭವಯುತ ಒಂದು ಹುಟ್ಟುಹಬ್ಬಗಳು ಮತ್ತು ಮೋಜು ಮಸ್ತಿ. ಈ ಸಿದ್ಧಾಂತಬದ್ಧ ರಾಜಕಾರಣಿಗಳು ಸಿಗೋದು ಭಾಳ ಅಪರೂಪ. ಇವತ್ತಿನ ಪೀಳಿಗೆಗೆ ಸಿದ್ಧಾಂತ ಇಟ್ಕೊಂಡು ಮತ್ತು ಎಥಿಕ್ಸ್ ಇಟ್ಕೊಂಡು ಮಾಡುವಂಥದ್ದು ಭಾಳ ಅಪರೂಪ. ಅಂಥದ್ರಲ್ಲಿ ಅವರು ಯಾವುದೇ ಸಮಾಜ ಸೇವೆ ಕಾರ್ಯಗಳಾಗಿರ್ಬೋದು ಮತ್ತು ವಾರ್ಡಿನ ಸಮಸ್ಯೆಗಳಾಗಿರ್ಬೋದು, ಒಂದು ಫೋನ್ ಕಾಲ್ಗೆ ರಿಸೀವ್ ಮಾಡ್ತಾರೆ, ಅವರೇ ಜಾಗಕ್ಕೆ ಬಂದು ನಿಂತ್ಕೋತಾರೆ, ರಿಸಾಲ್ವ್ ಮಾಡ್ತಾರೆ. ಮತ್ತು ಅದು ವಾರ್ಡ್ ಸಮಸ್ಯೆ ಅಲ್ಲದೆ ವೈಯಕ್ತಿಕ ಸಮಸ್ಯೆಗಳಾಗಿದ್ರು ಕೂಡ ಭಾಳ ಉತ್ತೇಜಕವಾಗಿ ಅವ್ರು ನಿಂತ್ಕೊಂಡು ಅವ್ರಿಗೆ ಧನ ಸಹಾಯ ಆಗಿರಲಿ, ಕೈಲಿಂದ ಮಾಡಿಕೊಡೋಂಥದ್ದು, ಇಲ್ಲ MLA ಅವ್ರ ಕಡೆಯಿಂದ ಮಾಡಿಸ್ಕೊಡೋಂಥದ್ದು, ಪ್ರತಿಯೊಂದು ಒಂದು ಒಳ್ಳೆ ಮಾನವೀಯ ಮೌಲ್ಯಗಳಿರುವಂಥ ಒಬ್ಬ ಒಳ್ಳೆ ಮನುಷ್ಯ. ಅದೇ ಕಾರಣಕ್ಕೆ ಇಷ್ಟು ಜನ ಇವತ್ತು ಸರಳವಾಗಿ ಮಾಡ್ಕೊಂಡ್ರು ಅವ್ರ ಕೆಲಸ ಕಾರ್ಯಗಳನ್ನ ಬಿಟ್ಟು ಅವ್ರ ಜೊತೆ ಬಂದು ನಿಂತ್ಕೋತಾರೆ ಅಂದರೆ ವ್ಯಕ್ತಿ ಮಾಡುವಂಥ ಸಂಪಾದನೆ ಅದು. ಇನ್ನೂವರೆಗೆ ತಾಯಿ ಚಾಮುಂಡೇಶ್ವರಿ ಉನ್ನತವಾದಂಥ ಅಧಿಕಾರ ಸ್ಥಾನವನ್ನು ಕೊಡಲಿ. ಇದೇ ಥರ ಇನ್ನೂ ಇವತ್ತು ಏನಾಗಿದೆ, ಇನ್ನು ಹೋಗ್ತಾ ವರ್ಷ ವರ್ಷ ಹೋಗ್ತಾ 100 200 1,000 ಜನಕ್ಕೆ ಒಂದು ಅನುದಾನಗಳಾಗಿರಲಿ, ಕೈಲಾದ ಸಹಾಯಗಳು ಮಾಡ್ಕೊಂಡು ಹೋಗ್ತಿರ್ಲಿ ಅಂತ ನಾವೆಲ್ಲ ಸ್ನೇಹ ಬಳಗದಿಂದ ಒಂದು ಅವ್ರಿಗೆ ವಿಶ್ವಾಸನ ತೋರಿಸ್ತೀವಿ ನಾವು. ಸರ್, ಜಿ.ಟಿ. ದೇವೇಗೌಡರು ಸಾಹೇಬರು ಕೇಳೋದ ಅವಶ್ಯಕತೆ ಇಲ್ಲ, ಅವರೇ ಕೊಟ್ಬಿಡ್ತಾರೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ನಿಮ್ಗೆ ತಿಳಿದ್ರೆ ನಮ್ಮ ಕುಮಾರಣ್ಣ ಸಾಹೇಬರಾಗಿರಲಿ, ನಮ್ಮ ನಿಖಿಲಣ್ಣ ಸಾಹೇಬರಾಗಿರಲಿ, ಅವ್ರಿಗೆ ಅತ್ಯಂತ ಪ್ರೀತಿಯಿಂದ ಕಾಣ್ತಾರೆ. ಇದು ನಿಮಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಅವ್ರು ತೋರಿಸ್ಕೊಂಡಿಲ್ಲ ಅಷ್ಟೇ. ಅವ್ರು ಜಿ.ಟಿ. ದೇವೇಗೌಡರು ಸಾಹೇಬ್ರು ಗಾಡ್ ಫಾದರ್ ಆಗಿದ್ರು ಕೂಡ ನಮ್ಮ ಯುವ ನಾಯಕರಾದಂಥ ನಿಖಿಲಣ್ಣ ಅವರಾಗಿರಲಿ, ಕುಮಾರಸ್ವಾಮಿ ಅವರಾಗಿರಲಿ, ಅವ್ರ ಮೇಲೆ ಭಾಳ ಪ್ರೀತಿ ವಿಶ್ವಾಸನ ಹೊಂದಿದ್ದಾರೆ. ಹರೀಶ್ ಗೌಡ್ರು ಸಾಹೇಬರು ಕೂಡ ಅವ್ರ ಜೊತೆಗೆ ನಿಂತಿದ್ದಾರೆ. ಈ ಸಲ ಅವ್ರಿಗೆ ಯಾವುದೇ ಟಿಕೆಟ್ ಕೊಟ್ಟರು ಕೂಡ ನಮ್ಮ ಸ್ನೇಹಿತರು ಅಂತಲ್ಲ, ಜನಗಳೇ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡುವಂಥ ಸನ್ನಿವೇಶ ಇವತ್ತು ಸೃಷ್ಟಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ. Thank you.
ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ಆಗಲೇ ನಮ್ಮ ಸ್ನೇಹಿತರು ವಿನಯ್ ಅವರು ಹೇಳಿದಾಗೆ ಎಲ್ಲ ವೈಭವಯುತವಾಗಿ ಯಾವ್ಯಾವುದೋ ರೀತಿಯಲ್ಲಿ ಅದು ಒಂದು ಸೊಸೈಟಿಗೆ ಮಾದರಿ ಆಗದೇ ಇರೋ ರೀತಿಯಾಗಿ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇರ್ತಕ್ಕಂಥದ್ದೇ ಜಾಸ್ತಿ ಇವತ್ತು. ಆದರೆ ಮಂಜೂರವರ ಸ್ನೇಹಿತರುಗಳು ಕೂಡ ಹಾಗೆ ಎಲ್ಲ ನಮ್ಮ ಹುಡುಗರು ಕೂಡ ಅಣ್ಣನ ಬರ್ತಡೇನ ಭಾಳ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಬೇರೆ ರೀತಿಯೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು ಕೂಡ ಮಂಜೂರವರು ಯಾವುದೇ ಕಾರಣಕ್ಕೂ ನಮಗೆ ಆ ರೀತಿ ಬರ್ತಡೇ ಆಚರಣೆ ಬೇಡ, ನಾವು ಒಂದು ಅರ್ಥಪೂರ್ಣವಾಗಿ ನಮ್ಮ ಬರ್ತಡೇನ ಆಚರಿಸ್ಕೋಬೇಕು ಅಂತ ಈ ಸೇವಾಯನ ಟ್ರಸ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಅನೇಕ ವೃದ್ಧರಿಗೆ ಅನುಕೂಲ ಆಗಾಗೆ ಒಂದು ತಿಂಡಿ ವ್ಯವಸ್ಥೆ ಮಾಡಿ ಹಣ್ಣನ್ನು ವಿತರಿಸೋ ಮೂಲಕ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಿದ್ದಾರೆ. ನಿಜವಾಗ್ಲೂ ಇದು ತುಂಬ ಸಂತೋಷದಾಯಕ. ಅದೇ ರೀತಿ ಬೇರೆಯವರಿಗೆ ಮಾದರಿ. ಅದೇ ರೀತಿಯಾಗಿ ಅವರು ಈಗ ನಾವು ವಿಜಯನಗರ 4 ಸ್ಟೇಜಲ್ಲೇ ಇರೋದ್ರಿಂದ ಅವರು ವಿಜಯನಗರ 4 ಸ್ಟೇಜಲ್ಲಿದ್ದಾರೆ. ಯಾವುದೇ ಒಂದು ಸಣ್ಣ ಸಮಸ್ಯೆ ಬಂದರೂ ಕೂಡ, ಈಗ ಯಾವುದೋ ಒಂದು ನೀರಿನ ಸಮಸ್ಯೆ ಬಂದರೆ ಸರ್ ಈಗಾಗಿದೆ ಅಂತ ಫೋನ್ ಮಾಡಿದ್ರೆ ಇರಿ ಅಂದ್ಬಿಟ್ಟು ಮನೆ ಹತ್ರ ಅವರೇ ಬರ್ತಾರೆ, ನಾವು ಅವ್ರ ಮನೆ ಹತ್ರ ಹೋಗುವಾಗಿಲ್ಲ, ಅವರೇ ನಮ್ಮ ಮನೆ ಹತ್ರ ಬರ್ತಾರೆ. ಆ ರೀತಿಯಾಗಿ ಎಲ್ಲ ಸಮಾಜ ಸೇವೆಯನ್ನು ಮಾಡಿಕೊಂಡು ಚೆನ್ನಾಗಿ ಎಲ್ಲ ಜನ ಸಂಪರ್ಕನ ಬಳಸ್ಕೊಂಡು ಎಲ್ಲ ಜನರ ಹತ್ರ ಒಳ್ಳೆಯವರು ಅಂತ ಒಂದು ಬಿರುದನ್ನು ಪಡ್ಕೊಂಡಿದ್ದಾರೆ. ಇವತ್ತಿನ ಪ್ರಪಂಚದಲ್ಲಿ ನಾವು ನೋಡುವಾಗೆ ಒಳ್ಳೆಯವರು ಅನ್ಸ್ಕೊಳ್ಳೋದು ತುಂಬ ಕಷ್ಟ ಇದೆ. ನೀವು ಲಕ್ಷ ಒಳ್ಳೆಯ ಕೆಲಸನ ಮಾಡಿಬಿಟ್ಟು ಒಂದೇ ಒಂದು ಯಾವ್ದಾದ್ರು ಸಣ್ಣ ಕೆಲಸ ಮಾಡಿದ್ರು ಆ ಲಕ್ಷ ಒಳ್ಳೆಯ ಕೆಲಸಗಳು ಕಾಣಲ್ಲ, ಆ ಒಂದು ಕೆಲಸ ಮಾತ್ರ ಕಾಣಿಸುತ್ತೆ. ಅದೇ ರೀತಿ ಇವರು ತುಂಬ ರೀತಿಯಲ್ಲಿ ಜನಗಳಿಗೆ ಉಪಯೋಗ ಮಾಡೋದು, ಸಮಾಜ ಉಪಯೋಗ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು, ಈ ರೀತಿ ವೃದ್ಧಾಶ್ರಮಗಳಿಗೆ ಸಹಾಯ ಮಾಡೋದು, ಅದೇ ರೀತಿ ಯುವಕರಿಗೆ ಒಳ್ಳೆ ಕೆಲಸ ಮಾಡಿ ನೀವು ಒಳ್ಳೇದಾಗಿರಿ, ಹೀಗಿರಿ ಆಗಿರಿ ಅಂತ ಹೇಳ್ತಕ್ಕಂಥದ್ದು ಪ್ರತಿಯೊಂದರಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಅದೇ ರೀತಿ ನಮ್ಮ ವಿನಯ್ ಅವರ ಹೇಳಂಗೆ ಇವರು ಒಳ್ಳೆ ರೀತಿಯಾಗಿ ಒಳ್ಳೆ ಉತ್ತಮ ಅಧಿಕಾರವನ್ನು ಪಡೀಲಿ ರಾಜಕೀಯವಾಗಿ ಅಂತ ನಮ್ಮ ಎಲ್ಲರ ಆಶಯ. ಅದೇ ರೀತಿ ಎಲ್ಲ ಸ್ನೇಹ ಬಳಗದಿಂದ ಅದೊಂದು ಆಶಯ ಇದೆ, ಅದನ್ನು ಈಡೇರಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ನಮ್ಮ ಲೇಔಟ್ ಮಂಜಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು. ಟ್ರಸ್ಟಿಗೆ ಬಂದಿದ್ದೀವಿ, ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ನಮ್ಮ ಪೋಸ್ಟೇಜು ನಮ್ಮ ಕರ್ನಾಟಕದಲ್ಲಿ ಮಾದರಿಯಾಗಿ ಮಾಡಲಿ ಅಂತ ಕೇಳ್ಕೊತೀನಿ. ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು, ಈ ಥರ ಕಾರ್ಯಕ್ರಮಗಳು ನಾವು ಫಸ್ಟು ಎಲ್ಲರೂ ನೀವು ಹೇಳ್ದಂಗೆ ಆಗಲೇ ಮೋಜು ಮಸ್ತಿಗೆ ಎಲ್ಲರೂ ಸಾಯಂಕಾಲ ಆಯಿತು ಅಂದ್ರೆ ರೆಸಾರ್ಟು ಪಾರ್ಟಿ ಇದ್ದಿದ್ದೆಯಾ. ಈ ಥರ ಸಂತೋಷಗಳು ಸಿಗಲ್ಲ. ಈ ಥರ ಸನ್ನಿವೇಶನ ನಮ್ಗೆ ಕರ್ಸಿದ್ದಕ್ಕೂ ನಾವು ಇವತ್ತು ನೋಡಿದ್ದಕ್ಕೂ ನಮ್ಮ ಮುಂದಿನ ಬರ್ತಡೇಗಳು ನಮ್ಮದಾಗಲಿ ನಮ್ಮ ಮನೆಯವ್ರದ್ದಾಗಲಿ ಮಾಡೋಕ್ಕೆ ನಮಗೆ ಅದೊಂದು ಪ್ರೇರಣೆ ಇರುತ್ತೆ.